Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. ಮುಹೂರ್ತಂ sarees, Ramraj shirts, ಪಂಚೆ ಕುರ್ತಿ, fancy sarees, sari, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಸಪ್ತಗಿರಿ ಪದವಿ ಮತ್ತು ಪದವಿ ಪೂರ್ವ ಡಿಗ್ರಿ ಕಾಲೇಜ್, ಸಾಯಿಬಾಬಾ ದೇವಸ್ಥಾನದ ಹತ್ತಿರ, ಶ್ರೀನಿವಾಸಪುರ. ಈ ದಿನ ಕಾರ್ಯಕ್ರಮ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಮತ್ತು ಅಭಿನಂದನಾ ಸಮಾರಂಭ ಹಾಗೂ ಬಿಕಾಂ ವಿದ್ಯಾರ್ಥಿನಿ ಐದನೇ ಸೆಮಿಸ್ಟರ್ ಫಲಿತಾಂಶದ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿರುವುದು ಅವರಿಗೆ ಗೌರವಾನ್ವಿತ ಗಣ್ಯರಿಂದ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಗೌರವಾನ್ವಿತ ಸಂಸ್ಥಾಪಕರು ಮತ್ತು ಕಾರ್ಯದರ್ಶಿಗಳು ವಿ ಪೆದ್ದಣ್ಣರವರು, ಪ್ರಾಂಶುಪಾಲರು ಮಂಜುನಾಥ್ ಟೀಕೆ. ಸಮಾಜದಲ್ಲಿ ಉನ್ನತ ಶಿಕ್ಷಣ ಪಡೆಯುವ ಈ ಸಂಸ್ಥೆ ವಿದ್ಯಾರ್ಥಿಗಳ ಭವಿಷ್ಯದ ಚಿಂತಕರು ಗೌರವಾನ್ವಿತ ಪ್ರಾಂಶುಪಾಲರು ರಮೇಶ್ ಎನ್ಆರ್, ಸಪ್ತಗಿರಿ ಪದವಿ ಡಿಗ್ರಿ ಕಾಲೇಜು. ಈ ಸಂಸ್ಥೆಯ ಪಿಯುಸಿ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ ವರ್ಗದವರು ಟಿಕೆ ಮಂಜುನಾಥ್, ರಿಯಾಜ್ ಪಾಷಾ, ಹನುಮಪ್ಪ, ಬಿ ಶ್ರೀನಿವಾಸ್, ಅನುಷಾ ಮೇಡಂ, ಲಕ್ಷ್ಮಿ ಮೇಡಂ, ಸುರೇಶ್, ಉಪೇಂದ್ರ, ಸುಬ್ರಹ್ಮಣಿ, ಭವಾನಿ ಹಾಗೂ ಅದೇ ರೀತಿ ಡಿಗ್ರಿ ಕಾಲೇಜ್ ಪ್ರಿನ್ಸಿಪಾಲರು ಮತ್ತು ಸಿಬ್ಬಂದಿ ವರ್ಗದವರು ರಮೇಶ್ N R, Ashwath Reddy, B N Ashwath Reddy, DG, Anusha madam, Divya madam, Lakshmi madam ಹಾಗೂ ಐದನೇ ಸೆಮಿಸ್ಟರ್ ಬಿಕಾಂ ವಿದ್ಯಾರ್ಥಿ ತಾಲೂಕಿಗೆ ಪ್ರಥಮ ಸ್ಥಾನ ಕೌನಿನ್ ರೋಹಿಣಿರವರು ಏಳ್ನೂರು ಅಂಕಗಳಿಗೆ ಆರುನೂರ ಎಪ್ಪತ್ತೆರಡು ಅಂಕಗಳು ಪಡೆದು ಸಪ್ತಗಿರಿ ಸಂಸ್ಥೆಗೆ, ತಾಲೂಕಿನ ಸಂಸ್ಥೆ ಜನತೆಗೆ, ಸಮಾಜದಲ್ಲಿ ಶಿಕ್ಷಣ ವಿದ್ಯಾಭ್ಯಾಸ ಹೆಸರು ಪಡೆದು ಈ ಸಪ್ತಗಿರಿ ಸಂಸ್ಥೆ ಪ್ರಥಮ ಸ್ಥಾನ ಸಾಕ್ಷಿಯಾಗಿದೆ. ಈ ಸಂದರ್ಭದಲ್ಲಿ ಸಂಸ್ಥಾಪಕರು ಪೆದ್ದಣ್ಣರವರು ಮಾತನಾಡಿ, ಮೊಟ್ಟ ಮೊದಲಿಗೆ ಪಿಯುಸಿ ಕಾಲೇಜ್ ಸ್ಥಾಪನೆ ಮಾಡಿದ್ದು ಹಾಗೂ ಡಿಗ್ರಿ ಕಾಲೇಜ್ ಶ್ರೀನಿವಾಸಪುರದಲ್ಲಿ ಮೊಟ್ಟ ಮೊದಲಿಗೆ ಸ್ಥಾಪನೆ. ಇಲ್ಲಿನ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದಲ್ಲಿ ಗೋಲ್ಡ್ ಮೆಡಲ್ ಮೂರು ಸಾರಿ ಬಂದಿದೆ. ಒಂದು ಉದಾಹರಣೆ, ವಿದ್ಯೆ ಒಬ್ಬರ ಸ್ವತ್ತು, ಅವರ ಗುರಿ ಸಾಧನೆ ಮುಖ್ಯ. ತಂದೆ ತಾಯಿ ಬಡ ಕುಟುಂಬ, ಬಂಡಿ ವ್ಯಾಪಾರ ಮಾಡಿದ್ದು, ಆದರೆ ಅವರ ಮಗಳು ವಿದ್ಯಾರ್ಥಿನಿ ಐಎಎಸ್ ಅಧಿಕಾರಿಯಾಗಿದ್ದಾರೆ. ಹೀಗೆ ಹಲವಾರು ವಿಚಾರಗಳು ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಐಪಿಎಸ್ ಅಧಿಕಾರಿ ಮಾತನಾಡಿ, ವಿದ್ಯಾರ್ಥಿಗಳ ಭವಿಷ್ಯದ ನಿಮ್ಮೆಲ್ಲರ ಆಧಾರ ಅಂದರೆ ಉನ್ನತ ಶಿಕ್ಷಣ ಪಡೆದು ಸಮಾಜದಲ್ಲಿ ಮಾದರಿಯಾಗಿ ಸಪ್ತಗಿರಿ ಕಾಲೇಜಿಗೆ ಹೆಸರು ಪಡೆಯಿರಿ. ಈ ಸಂದರ್ಭದಲ್ಲಿ ಡಿಗ್ರಿ ಕಾಲೇಜ್ ಪ್ರಾಂಶುಪಾಲರು ರಮೇಶ್ ಅವರು ಮಾತನಾಡಿ, ನಮ್ಮ ಸಂಸ್ಥೆಯ ವಿದ್ಯಾಭ್ಯಾಸ ಉತ್ತಮ ಶಿಕ್ಷಣಕ್ಕೆ ನಮ್ಮೆಲ್ಲರ ಸೇವೆ ಇಪ್ಪತ್ನಾಲ್ಕು ಗಂಟೆ ಸದಾ ಮಾಡುತ್ತೀವಿ. ಸಂಸ್ಥೆ ಸಪ್ತಗಿರಿ ಕಾಲೇಜ್ ಪದವಿ ಡಿಗ್ರಿ ಕಾಲೇಜ್ ಶಿಕ್ಷಣಕ್ಕೆ ಒಳ್ಳೆಯ ಮಾರ್ಗದರ್ಶನ ನೀಡುವ ಸಂಸ್ಥೆಯಾಗಿದೆ. ಹೀಗೆ ಹಲವಾರು ವಿಚಾರಗಳು ತಿಳಿಸಿದರು.
ಈ ಸಭೆಗೆ ಬಂದಿರುವ ಎಲ್ಲರಿಗೂ ಗೌರವಾನ್ವಿತ ಡಿಗ್ರಿ ಕಾಲೇಜ್ ಪ್ರಾಂಶುಪಾಲರು ರಮೇಶ್ ಅವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸಿದರು.
ಕೊಂಡಿರ್ತಕ್ಕಂತಹ ಒಂದು ಸಂಸ್ಥೆ ಆಗಿದೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಇದು ಮೊದಲನೇ ಸ್ಥಾನ. ಒಂದು ಒಬ್ಬ ವ್ಯಕ್ತಿಗೆ ಬೆನ್ನೆಲುಬು ಯಾವ ತರ ಆಧಾರವಾಗಿರುತ್ತೋ, ಈ ಶಿಕ್ಷಣಕ್ಕೆ, ಈ ಶಿಕ್ಷಣ ಪ್ರಾರಂಭ ಆಗೋದಕ್ಕೆ ಈ ವಿದ್ಯಾಸಂಸ್ಥೆಯೇ ಮೂಲ ಕಾರಣ. ಈ ಒಂದು ಶ್ರೀನಿವಾಸಪುರ ತಾಲೂಕಿನಲ್ಲಿ ಪ್ರಪ್ರಥಮ ಪಿ ಯು ಕಾಲೇಜನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನಮ್ಮ ಶ್ರೀಯುತ ಪೆದ್ದಣ್ಣ ಸರ್ ಅವರ ನೇತೃತ್ವದಲ್ಲಿ ಈ ಒಂದು ಕಾಲೇಜು ಇದುವರೆಗೂ ಕೂಡ ನಡ್ಕೊಂಡ್ ಬಂದಿದೆ. ಅವರಿಗೆ ತುಂಬಾ ನಾವು ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆಯೊಂದಿಗೆ ಒಂದು ಆ, ಏನು ಯಾಕೆಂತಂದ್ರೆ ನಮಗೆ ಒಂದು ದೊಡ್ಡ ಕೊಡುಗೆಯನ್ನ ಕೊಟ್ಟಿದ್ದಾರೆ ಈ ಶ್ರೀನಿವಾಸಪುರದಲ್ಲಿ. ಸುಮಾರು ವರ್ಷಗಳಿಂದ ಈ ಒಂದು ಕಾಲೇಜು ಒಳ್ಳೆಯ ಶಿಕ್ಷಣವನ್ನ ಕೊಟ್ಕೊಂಡು ಇಲ್ಲಿ ಓದಿರ್ತಕ್ಕಂಥ ಮಕ್ಕಳು ಅವರ ಭವಿಷ್ಯ. ಇದುವರೆಗೂ ಕೂಡ ಸತತವಾಗಿ ಈ ನಮ್ಮ ಸಪ್ತಗಿರಿ ಕಾಲೇಜು ಸತತವಾಗಿ ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನ ಕೊಟ್ಟು ಮಕ್ಕಳಿಗೆ ಒಳ್ಳೆಯ ಒಂದು ಮಾರ್ಗದರ್ಶನವನ್ನು ಕೊಟ್ಕೊಂಡು ಒಳ್ಳೆಯ ಶಿಸ್ತು ಸಮಯವನ್ನ ಪಾಲನೆ ಮಾಡ್ತಾ ಒಳ್ಳೆಯ ಉಪನ್ಯಾಸಕರೊಂದಿಗೆ, ನುರಿತ ಉಪನ್ಯಾಸಕರೊಂದಿಗೆ ಮಕ್ಕಳಿಗೆ ಒಳ್ಳೆಯ ರೀತಿಯಲ್ಲಿ ಪಾಠ ಪ್ರವಚನಗಳನ್ನ ಮಾಡಿಕೊಂಡು ಇದುವರೆಗೂ ಕೂಡ ಒಂದು ಹೆಮ್ಮೆಯಾಗಿ ನಿಂತ್ಕೊಂಡಿರ್ತಕ್ಕಂತಹ ಒಂದು ಕಾಲೇಜು ಅಂತೇಳಿ ನಾವು ಹೇಳ್ಬೋದು. ಈ ಒಂದು ಸಪ್ತಗಿರಿ ಕಾಲೇಜಿಗೆ ಜೋರಾಗಿ ಚಪ್ಪಾಳೆ ಕೂಡ ತಟ್ಟಬಹುದು ಇದಕ್ಕೆ. ಅದೇ ರೀತಿಯಾಗಿ ಮುಂದೆ ಕೂಡ ಒಳ್ಳೆ ಶಿಕ್ಷಣವನ್ನ ನೀಡ್ತಾ ನಿಮ್ಮಂತ ಮಕ್ಕಳಿಗೆ ಒಂದು ಉತ್ತಮ ಭವಿಷ್ಯತ್ತನ್ನ ನೀಡ್ತಾ ಸಾಕ್ತಕ್ಕಂತಹ ಒಂದು ಏಕೈಕ ಕಾಲೇಜು ಕೂಡ ಆಗಿರ್ತಕ್ಕಂಥದ್ದು. ನಿಮಗೆ ಒಂದು ಸಿಹಿ ಸುದ್ದಿ ಏನಪ್ಪಾ ಅಂತಂದ್ರೆ, ಮೊನ್ನೆ ನಡೆದಿರ್ತಕ್ಕಂತಹ ಒಂದು ಫಿಫ್ತ್ ಸೆಮಿಸ್ಟರ್ ಅಲ್ಲಿ ಈ ಕಾಲೇಜು ಈ ಕಾಲೇಜಿನಲ್ಲಿ ಓದ್ತಾ ಇರ್ತಕ್ಕಂತಹ ನಮ್ಮ ಕೋನೈನ್ ರೋಶ್ನಿ ಖಾನಂ, ಸ್ಟ್ಯಾಂಡ್ ಅಪ್. ಕೋನೈನ್ ರೋಶ್ನಿ ಖಾನಂ ಅವರು ನಮ್ಮ ಈ ಕಾಲೇಜಲ್ಲಿ ಫಿಫ್ತ್ ಸೆಮಿಸ್ಟರ್ ಅಲ್ಲಿ ತಾಲೂಕಿನಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಫಿಫ್ತ್ ಸೆಮಿಸ್ಟರ್ ಫಲಿತಾಂಶದಲ್ಲಿ ಜೋರಾಗಿ ಚಪ್ಪಾಳೆ ತಟ್ಟಬಹುದು, ಜೋರಾಗಿ. ಯಾಕೆಂತಂದ್ರೆ ಮುಂದೆ ಕೂಡ ಒಳ್ಳೆಯ ಶಿಕ್ಷಣವನ್ನ ನೀಡೋದಕ್ಕೆ ಏನು ಸೈನ್ಸ್ ವಿಭಾಗದಲ್ಲಿ ನಿಮಗೇನು ಸಿ ಇ ಟಿ ಆಗಿರ್ಬೋದು, ನೀಟ್ ಆಗಿರ್ಬೋದು, ನುರಿತ ಉಪನ್ಯಾಸಕರನ್ನು ಇಟ್ಕೊಂಡು ಏನು ಇವತ್ತು ಪಾಠ ಪ್ರವಚನಗಳನ್ನ ಮಾಡ್ತಾ ಇದೆ. ದಯವಿಟ್ಟು ಇಲ್ಲಿ ಬಂದಿರತಕ್ಕಂಥ ಪೋಷಕರೊಂದವ್ರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಕಾಲೇಜು ತುಂಬಾ ಚೆನ್ನಾಗಿದೆ, ಒಳ್ಳೆ ಒಂದು ನುರಿತ ಒಂದು ಉಪನ್ಯಾಸಕರನ್ನ ಇಟ್ಕೊಂಡು ಒಳ್ಳೆ ರೀತಿಯಾಗಿ ಮಕ್ಕಳಿಗೆ ಒಂದು ಒಂದು ಏನು ಉನ್ನತ ರೀತಿಯಲ್ಲಿ ನಾವು ಶಿಕ್ಷಣವನ್ನ ನೀಡ್ತಾ ಇದ್ದೀವಿ. ಪಿ ಯು ಸಿಯಲ್ಲಿ ಕೂಡ ಒಂದು ಉತ್ತಮ ಒಂದು ರಿಸಲ್ಟ್ ಅನ್ನ ಆ, ನೀವು ಕೊಡ್ತೀರಾ ಅಂತೇಳಿ ನಾವು ತುಂಬಾ ಆಶೆಯನ್ನು ಇಟ್ಕೊಂಡಿದೀವಿ. ಕೊಡ್ತೀರಾ? ಕೊಡ್ತೀರಾ?
ಮಾಮಿತಂ ವಿನಾಯಕ ನತೇತರಾತಿ ಭೀಕರಂ ನಮೋದಿತಾರ್ಕ ಭಾಸ್ಕರ ನಮಸ್ತುರಾತಿ ನಿರ್ಜರಂ ತನಾದಿಕಾಪದುತ್ತ ಸುರೇಶ್ವರಂ ನಿಧೀಶ್ವರಂ ಗಣೇಶ್ವರಂ ಗಜೇಶ್ವರ ಮಹೇಶ್ವರಂ ತಮಾತ್ಮಮೇ ಪರಂತರಂ ನಿರಂತರ ಸಮಸ್ತಲೋಕಶಂಕರಂ ನಿರಸ್ತ ದೈತ್ಯ ಕುಂಜ ದರೈದರೋದರಂ ವರಂ ವಕ್ರಮತ್ತ ಕುಂದರ ಕೃಪಾ.
ಆಶ್ರಯ, ನೆರಳು ಮತ್ತು ಬಹುಪಯೋಗಿಯಾದಂಥ ಮರದಂತೆ ನಮ್ಮ ಈ ಒಂದು ಶಿಕ್ಷಣ ಸಂಸ್ಥೆ ಸಪ್ತಗಿರಿ ಸಪ್ತಗಿರಿ ಸಹ ನೀಡುತ್ತಾ ಬಂದಿದೆ. ಇಂತಹ ಸಂಸ್ಥೆಯನ್ನ ಈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ಆರ್ ಕೆ ಅಕಾಡೆಮಿ ಚಿಂತಾಮಣಿಯವರು ನಡೆಸ್ಕೊಂಡು ಬಂದಿರ್ತಾರೆ. ಜೊತೆಗೆ ಬಹಳ ಮುಖ್ಯವಾಗಿ ಇವತ್ತು ಈ ದಿನ ನಮಗೆ ಒಂದು ಒಳ್ಳೆ ರೀತಿಯ ಅಂತ ಒಂದು ವಿದ್ಯಾರ್ಥಿಗಳಿಗೆ ಸುದಿನ ಅಂತ ಹೇಳ್ಬೋದು. ಯಾಕಂದರೆ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳು ಈಗ ಪರೀಕ್ಷೆಗೆ ತಯಾರಿ ಆಗಿದ್ದಾರೆ, ಸಂಪೂರ್ಣವಾಗಿ ಎಲ್ಲ ವಿಷಯದಲ್ಲೂ ಸಹ ಸಂಪೂರ್ಣ ತಯಾರಾಗಿದ್ದಾರೆ. ಅವರಿಗೆ ಬೀಳ್ಕೊಡುಗೆ ಅಥವಾ ವಿದಾಯ ಅಂತ ನಾವು ಹೇಳ್ತಾ ಇದೀವಿ ಆ ಕಾರ್ಯಕ್ರಮ. ಜೊತೆಗೆ ಡಿಗ್ರಿ ವಿದ್ಯಾರ್ಥಿ ನಮ್ಮ ತಾಲೂಕಿಗೆ ಪ್ರಥಮ ಬಂದಿರೋದ್ರಿಂದ ಅವರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಮತ್ತು ಫಸ್ಟ್ ಪಿ ಯು ಸಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದು ಅವರು ಫಲಿತಾಂಶಕ್ಕಾಗಿ ಕಾಯ್ತಾ ಇದ್ದಾರೆ. ಮುಂದೆ ಸೆಕೆಂಡ್ ಪಿ ಯು ಸಿಗೂ ಸಹ ಇಲ್ಲೇ ನಿಮ್ಮ ಒಂದು ಆ ಜರ್ನಿ ಅನ್ನುವಂಥದ್ದು ಮುಂದುವರಿತದೆ. ಹಾಗಾಗಿ ಈ ವಿದ್ಯಾರ್ಥಿಗಳಿಗೆ ನಾವು ವಿದಾಯ ಅಂತ ಹೇಳ್ತಾ ಇಲ್ಲ, ಸದಾ ನೀವು ಶಿಕ್ಷಣ ಅನ್ನುವಂಥ ಒಂದು ಆ ರಂಗದಲ್ಲಿ ಇರ್ತೀರಿ. ಹಾಗಾಗಿ ನಿಮ್ಮನ್ನ ನಾವು ಈ ಒಂದು ಕಾರ್ಯಕ್ರಮಕ್ಕೆ ನಾನು ವೈಯಕ್ತಿಕವಾಗಿ ಆ ಒಂದು ಸ್ವಾಗತವನ್ನು ಬಯಸ್.
Probationer. Probationary period uh, means training period. Uh, twenty twenty-three batch I P S officer. So your staff, uh, teacher staff called me yesterday for this program. Uh, are you comfortable? Uh, ನಾನು ಕನ್ನಡ ಕಲಿಯುತ್ತಿದ್ದೀನಿ. So I will talk. Uh, I will talk, uh, if I speak in Kannada, it will take a long time. So I will talk either in Hindi or English. Now you tell me which language you are. English, raise your hand, English. Uh, okay, English, I think people are comfortable. Also, and teachers also have asked uh, me to talk about uh, motivation. I know uh, you all be, uh, we, uh, you are in uh, third year, fifth semester you have completed? Fifth semester, right? Now you all be, uh, will be going to the job market, finding jobs, and uh, now you will be busy. After some time you will get job. Uh, when you will get job, you all will uh, get very busy uh, in uh, doing work, earning money, you know, uh, very important to earn and uh, have a family and everything. So I want to talk about four or five things with you. First is your goals. You should fix one goal for you and yourself, and you should chase that goal. Uh, what we do is we keep in mind four or five things. Okay, if uh, this does not doesn't work, we will do this thing. If that doesn't work, we will do some other thing. Okay, that is not the right thing. We should keep one goal in mind as per your capacity. Reading novels, okay. Some people want to watch some television shows, okay. So that is, that depends on you. What are your hobbies? Spend time, some time for your hobbies. Last important thing is, the most important thing is be a good human being. You will find jobs, you will, uh, do, uh, a lot of things in your life. Just be a good person. Whenever you get the opportunity to help someone, even if it's a small help, you can pay someone ten rupees to buy some food, you please help them. Nowadays, it is becoming less and less. People are not helping each other. I request you all, whenever you get opportunity, any opportunity to help someone, please help someone. That is all I wanted to say, talk to you. I thank the college, uh, college staff for inviting me here to talk with you. Thank you all for listening. For will you be able to study? No. Will you be able, you will, will uh, your uh, uh, mind will like, okay, I go out with friends and play cricket when you are very ill? No. So the most important thing is your health, that you should take care.
Third, third most important thing is family and friends. You all will be very busy in your life. After some time, you all will be having your jobs. So very important for you to continue spending time with your family and friends. At least once in a while, once in one week, or sometime you should talk to your friend, childhood friends. Now you are in, I'm, I'm sure that you have made some good friends in the college, right? You all have good friends. Now you will go out in the job market and you will be busy in your jobs. No.
ಒಳ್ಳೆ ಉಪನ್ಯಾಸಕ ವೃಂದ ಇದೆ, ಎಲ್ಲರ ಒಂದು ಮಾರ್ಗದರ್ಶನ ನೀವು ಪಡಿಬೇಕು. ನೀವು ಯಾಕಂದ್ರೆ ಇನ್ನು ಮುಂದೆ ಭವಿಷ್ಯದಲ್ಲಿ ಭಾರಿ ಒಂದು ವಿದ್ಯಾಭ್ಯಾಸ ಕ್ಷೇತ್ರಕ್ಕೆ ಹೋಗ್ತಕ್ಕಂಥವ್ರು ನೀನು. ಡಿ ಸಿ ಆಗ್ಬೋದು, ಸಬ್ ಇನ್ಸ್ಪೆಕ್ಟರ್ ಆಗ್ಬೋದು, ಒಳ್ಳೆ ಮಾನವರಾಗ್ಬೋದು. ಅಂತಹ ಒಂದು ಕ್ಷೇತ್ರ ಈಗ ಅಂದ್ಕೊಂತ ಇರ್ತೀರಿ ನೀವು. ಇನ್ನೇನು ಬಂದ್ಬಿಡ್ತು, ಸೋಮವಾರ ಎಕ್ಸಾಮ್ ಬರ್ತಾ ಇದೆ ಪಿ ಯು ಸಿಗೆ. ನಿಜವಾಗ್ಲೂ ನಾವು ಎಷ್ಟು ಟೈಮ್ ವೇಸ್ಟ್ ಮಾಡಿಬಿಟ್ಟಿದೀವಪ್ಪ, ನಿಜವಾಗ್ಲೂ ಅನ್ಯಾಯ ಆಗಿದೆ ನಮಗೆ, ಟೈಮು ಟೈಮು ವೇಸ್ಟ್ ಆಗಿದೆ ಅಂತೇಳಿ ನಿಜವಾಗ್ಲೂ ನೀವೆಲ್ಲ ಇವಾಗ ಮನಸ್ಸು ಅಂದ್ಕೊಂತ ಇದ್ದೀರಿ. ಇನ್ನೂ ಸ್ವಲ್ಪ ಚೆನ್ನಾಗಿ ಓದ್ಬೋದಾಗಿತ್ತು, ಇನ್ನೂ ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂಥ ವಿಷಯಗಳನ್ನ ನಮ್ಮ ಉಪನ್ಯಾಸಕರಲ್ಲಿ ಹಂಚ್ಕೊಂಡಿದ್ರೆ ನಾನು ಇನ್ನೂ.
Uh, the staff and the students also, I wish you all the best. May this school do all the progress. Every topper of the taluk and the district comes from this school. I wish you all the very best. Thank you. Thank you.
Sir, just just for suggestion sir, ತಮ್ಮ ಅಧಿಕಾರ ಅವಧಿನ ತಮ್ಮ ಅಧಿಕಾರ ಅವಧಿನಲ್ಲಿ ಎಲ್ಲೆಲ್ಲೋ ಪ್ರೋಗ್ರಾಮ್ ನೋಡಿದಿರಿ. ಈ ಶ್ರೀನಿವಾಸಪುರ ತಾಲೂಕು, ಈ ಸಪ್ತಗಿರಿ ಪದವಿ ಕಾಲೇಜಲ್ಲಿ ಈ ದಿನ ಕಾರ್ಯಕ್ರಮ ಯಾವ ರೀತಿ ಅನಿಸ್ತಾ ಇದೆ? Today is program is festival is granted festival how much program.
Oh, okay. Okay, so uh, I am uh, very much looking forward every time to interacting with students. I don't know how much uh, important or uh, mm, uh, you know uh, enthusing it is for you, but for me it is very exciting whenever I interact with students. We have a Thursday open house program in uh, our station also. We give information about the working of the station to the st- students of the school. So every Thursday it is organized, and uh, whenever they come, last week they come, I became very happy that I am uh, interacting with the students. So I again thank for providing this opportunity, and it is a good opportunity for me. Whenever I get the opportunity, I come and I interact with the students. Whenever I get time, I make sure that I interact with you. So it was a good opportunity for me. Thank you.
Thank you sir.
Welcome, send off compulsory ಮಾಡ್ತಾ ಇದ್ವಿ. ಆದರೆ ಈ ವರ್ಷ ಕಾರಣಗಳಿಂದ ಮಾಡೋದಕ್ಕೆ ಸಾಧ್ಯವಾಗಿಲ್ಲ. ಅದಕ್ಕೆ ನಾನು ತುಂಬ ವಿಷಾದ ವ್ಯಕ್ತಪಡಿಸುತ್ತೇನೆ. ಸೊ ಆದರೆ ನಮ್ಮ ಕಾಲೇಜ್ ಬಗ್ಗೆ ನಾನು ಜಾಸ್ತಿ ಹೇಳ್ಕೊಂಡ್ರೆ ಅವ್ರು ಹೊಗಳ್ಕೊಳ್ತಾರೆ ಅಂತ ಒಂದು ಇದಾಗತ್ತೆ. ಸೊ ಆದರೆ ನಾನು ಜಾಸ್ತಿ ಹೇಳಕ್ ಹೋಗಿಲ್ಲ. ಏನಂದ್ರೆ ನಮ್ಮ ಕಾಲೇಜು ಇಲ್ಲಿ ನಾವು ಸ್ಥಾಪನೆ ಮಾಡಿ ಎರಡ್ ಸಾವಿರ ಒಂದು ಎರಡ್ ಸಾವಿರ ಎರಡ್ ಸಾವಿರ ಒಂದರಲ್ಲಿ ಓಪನ್ ಮಾಡಿದ್ದು, ಪ್ರಾರಂಭಿಸಿದ್ದೇವೆ. ಸೊ ಶ್ರೀನಿವಾಸಪುರ ತಾಲೂಕಲ್ಲೇ ಪ್ರಪ್ರಥಮವಾಗಿ ಖಾಸಗಿ ಸಂಸ್ಥೆಯನ್ನು ಮಾಡಿರ್ತಕ್ಕಂಥ ನಾವೇ ಫಸ್ಟ್. ಇದು ಇದು ಒಂದು ಇದು ಏನು ವಿಷಯ, ದೊಡ್ಡ ವಿಷಯ. ಯಾಕಂದ್ರೆ ಶ್ರೀರಾಮ್ ತಾಲೂಕಲ್ಲೇ ಖಾಸಗಿ ಸಂಸ್ಥೆ ಮಾಡಿದ್ರೆ ಯಾರೂ ಇಲ್ಲ. ನಾವು ಆದ್ಮೇಲೆ ಮತ್ತೆ ಭೈರಸ್ ಆಗಲಿ ಗಂಗೋತ್ರ ಆಗಲಿ ಇನ್ನೊಂದು ಇನ್ನೊಂದು ಮಾಡ್ಕೊಂಡ್ರು ಅಷ್ಟೇ. ಒಂದು ಎರಡನೇದೇನಂದ್ರೆ ಇಲ್ಲಿ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ಲೆಕ್ಚರರ್ಸ್ ಎರಡೆರಡು ಟೀಮ್ ಮಾಡ್ಕೊಂಡು ಒಂದು ಕಾಲೇಜ್ ಮಾಡಿದ್ದಾರೆ. ಅದು ನಿಮ್ಗೆ ಗೊತ್ತಿರ್ಬೇಕು. ಯಾಕಂದ್ರೆ ವರ್ಷ ಮೂರು ವರ್ಷ ಎರಡು ಮೂರು ವರ್ಷ ಮಾಡಿದ ಮಾಡಿದ್ರೆ ಏನೋ ನಮ್ಗೆ ಆ, ಇದಾಗತ್ತೆ ಅಂತ ಹೇಳ್ಬಿಟ್ಟು ಇಬ್ಬರಿಬ್ಬರು lecturers Gangotri, Bhavana, I I B M, ಅಲ್ಲಿಂದ ಹಿಡ್ಕೊಂಡು ವಿಜಯಾದ್ರಿ, ವೆಂಕಟಾದ್ರಿ, ಶ್ರೀರಾಮ್ ತಾಲೂಕಲ್ಲಿ ಎಷ್ಟು ಕಾಲೇಜ್ ಇದೆಯೋ ಎಲ್ಲರೂ ಸೇರಿ ಇಲ್ಲಿ ಸರ್ವಿಸ್ ಮಾಡಿರ್ತಕ್ಕ ಪಡೆದಿರ್ತಕ್ಕಂಥ ಉಪನ್ಯಾಸಕರು. ಓಕೆನಾ? ಇದು ಪಕ್ಕ. ಇದು ಇನ್ನೊಂದು ವಿಷಯ ಏನಂದ್ರೆ ಇಲ್ಲಿ ಕಾಲೇಜು ಡಿಗ್ರಿ ನಾವು ಪ್ರಥಮವಾಗಿ ಪ್ರಾರಂಭಿಸಿದ್ವಿ ಡಿಗ್ರಿ. ಸೊ ಆದ್ರೆ ಅವರಿಗೆ ಪ್ರ- ಪ್ರಥಮವಾಗಿ ಡಿಗ್ರಿ ಕಾಲೇಜ್ ಎಲ್ಲೂ ಇಲ್ಲ, ಗೌರ್ಮೆಂಟ್ ಸರ್ಕಾರಿ ಕಾಲೇಜ್ ಬಿಟ್ಟರೆ ಯಾವುದೂ ಇಲ್ಲ. ಸೊ ಮತ್ತೆ ನಂಗೆ ಅವರೊಬ್ರು ಅವರೊಬ್ರು ಇದಾದ್ಮೇಲೆ ಎರಡು ವರ್ಷ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರು. ಇರ್ಲಿ, ಏನ್ ಮಾಡಕ್ಕಾಗಲ್ಲ, ಅವರವರು ಇದಲ್ವಾ, ನಾವೇನ್ ಮಾಡಕ್ಕಾಗಲ್ಲ, ಅದನ್ನು ಫೈಟ್ ಮಾಡ್ಬೇಕಷ್ಟೇ. ಆದ್ರೆ ಮೊದಲು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಇದ್ದಿದ್ದು ಆರ್ನೂರ ಇಪ್ಪತ್ತೆಂಟು ಕಾಲೇಜುಗಳಲ್ಲಿ ಮೂರು ಸಲ ನಮ್ಮ ಕಾಲೇಜ್ ವಿದ್ಯಾರ್ಥಿಗಳ ಗೋಲ್ಡ್ ಮೆಡಲ್ ಬಂದಿದೆ. ಗೋಲ್ಡ್ ಮೆಡಲ್ ಗೋಲ್ಡ್ ಮೆಡಲ್ ಮೂರು ಸಲ ಬಂದಿದೆ. ಆರ್ನೂರು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ, ಬೆಂಗಳೂರಿನ ಆರ್ನೂರ ಇಪ್ಪತ್ತೆಂಟು ಕಾಲೇಜ್ ಇರುವುದು. ಸೊ ಅದರಲ್ಲಿ ಗೋಲ್ಡ್ ಮೆಡಲ್ ಮೂರು ಸಲ ಬಂದಿದೆ. ಆಯ್ತಾ?
ಒಳ್ಳೆ ಉಪನ್ಯಾಸಕ ವೃಂದ ಇದೆ, ಎಲ್ಲರ ಒಂದು ಮಾರ್ಗದರ್ಶನ ನೀವು ಪಡಿಬೇಕು. ನೀವು ಯಾಕಂದ್ರೆ ಇನ್ನು ಮುಂದೆ ಭವಿಷ್ಯದಲ್ಲಿ ಭಾರಿ ಒಂದು ವಿದ್ಯಾಭ್ಯಾಸ ಕ್ಷೇತ್ರಕ್ಕೆ ಹೋಗ್ತಕ್ಕಂಥವ್ರು ನೀನು. ಡಿ ಸಿ ಆಗ್ಬೋದು, ಸಬ್ ಇನ್ಸ್ಪೆಕ್ಟರ್ ಆಗ್ಬೋದು, ಒಳ್ಳೆ ಮಾನವರಾಗ್ಬೋದು. ಅಂತಹ ಒಂದು ಕ್ಷೇತ್ರ ಈಗ ಅಂದ್ಕೊಂತ ಇರ್ತೀರಿ ನೀವು. ಇನ್ನೇನು ಬಂದ್ಬಿಡ್ತು, ಸೋಮವಾರ ಎಕ್ಸಾಮ್ ಬರ್ತಾ ಇದೆ ಪಿ ಯು ಸಿಗೆ. ನಿಜವಾಗ್ಲೂ ನಾವು ಎಷ್ಟು ಟೈಮ್ ವೇಸ್ಟ್ ಮಾಡಿಬಿಟ್ಟಿದೀವಪ್ಪ, ನಿಜವಾಗ್ಲೂ ಅನ್ಯಾಯ ಆಗಿದೆ ನಮ್ಗೆ, ಟೈಮು ಟೈಮು ವೇಸ್ಟ್ ಆಗಿದೆ ಅಂತೇಳಿ ನಿಜವಾಗ್ಲೂ ನೀವೆಲ್ಲ ಇವಾಗ ಮನಸ್ಸು ಅಂದ್ಕೊಂತ ಇದ್ದೀರಿ. ಇನ್ನೂ ಸ್ವಲ್ಪ ಚೆನ್ನಾಗಿ ಓದ್ಬೋದಾಗಿತ್ತು, ಇನ್ನೂ ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂಥ ವಿಷಯಗಳನ್ನ ನಮ್ಮ ಉಪನ್ಯಾಸಕರಲ್ಲಿ ಹಂಚ್ಕೊಂಡಿದ್ರೆ ನಾನು ಇನ್ನೂ.
ಆ, ಯಾವ್ದು ಬಿ ಎ ಮಾಡಿದ್ರ, ಬಿ ಎ ಮಾಡಿದ್ರ, ಬಿ ಕಾಮ್ ಅಂತ ಏನಿಲ್ಲ. ಏನೇ ಡಿಗ್ರಿಗೆ ಅಪ್ಲೈ ಮಾಡಬಹುದು, ಓದ್ಬಹುದು. ನಾವು ಓದ್ಬೇಕಾದ್ರೆ ನಮ್ಮ ಕರ್ತವ್ಯ, ನಾವ್ ಏನ್ ಮಾಡ್ಬೇಕು ಗುರಿ ಹಾಕೊಂಡು ಅದು ಮಾಡಬಹುದು. ಆಯ್ತಾ? ಇನ್ನೊಂದು ವಿಷಯ, ಇನ್ಫೋಸಿಸ್ ನಾರಾಯಣಮೂರ್ತಿ ಅಂದ್ರೆ ನಿಮ್ಗೆ ಗೊತ್ತಿದೆಯಲ್ವಾ? ನಾರಾಯಣಮೂರ್ತಿ ಬಗ್ಗೆ ನಿಮ್ಗೆ ಯಾರು ಗೊತ್ತಾ? ನಾರಾಯಣಮೂರ್ತಿ ಗೊತ್ತಾ ಹೋಗ್ಲಿ? ಆ ನಾರಾಯಣಮೂರ್ತಿ ಇದೇ ಶ್ರೀನಿವಾಸಪುರ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಅವರೇ. ಐದನೇ ಕ್ಲಾಸು, ಆರನೇ ಕ್ಲಾಸ್, ಏಳನೇ ಕ್ಲಾಸ್ ಮೂರು ವರ್ಷ ಇಲ್ಲೇ ಓದಿದ್ದಾರೆ ಅವರು ನಾರಾಯಣಮೂರ್ತಿ ಅನ್ನೋರು. ಅವರಪ್ಪ ಅವ್ರ ನೆಟ್ಟು ಬಂದು ಶಿಗ್ಲೇಟ. ಸೊ ಇಲ್ಲಿ ಬಂದು ಅವ್ರ ಅಪ್ಪ ಹೆಡ್ ಮಾಸ್ಟರ್ ಆಗಿದ್ರಂತೆ ಸರ್ಕಾರಿ ಮಿಡಲ್ ಸ್ಕೂಲಲ್ಲಿ. ಗೊತ್ತಾಯ್ತಾ? ಯಾಕೆ ಇದು ಹೇಳ್ತಾ ಇದೆ ಅಂದ್ರೆ, ಅವರು ಅಡ್ಮಿಷನ್ ರೆಕಾರ್ಡ್ ರ್ಯಾಪರ್ ಅಲ್ಲಿ ಮಾಡಿಟ್ಟಿದ್ದಾರೆ ಸ್ಕೂಲಲ್ಲಿ. ರ್ಯಾಪರ್ ಅಂದ್ರೆ ಎಲ್ಲ ಅಡ್ಮಿಷನ್ ಲಿಸ್ಟ್ ಯಾರಿಗೂ ಮಾಡಲಿಲ್ಲ ಹಂಗೆ. ಅವ್ರು ಇರ್ಬೇಕಾದ್ರೆ ಒಳ್ಳೆ ರ್ಯಾಪರ್ ಮಾಡಿ ಕ್ಲೀನ್ ಆಗಿ ಫೈಲ್ ಮಾಡಿ ಅದು ಬೈಂಡಿಂಗ್ ಅಲ್ಲಿ ಮಾಡಿಟ್ಟಿದ್ದಾರೆ ಅವರು ಏನೋ ಅಡ್ಮಿಷನ್ ಲಿಸ್ಟ್. ಐದನೇ ಕ್ಲಾಸ್ ಆರನೇ ಕ್ಲಾಸ್ ಇಲ್ಲಿ ಓದಿದ್ದಾರೆ. ಸೊ ಅವರು ಎಸ್ ಎಸ್ ಪಾಸ್ ಆದಂತೆ ಸ್ಟೇಟ್ ಅಲ್ಲಿ ಮೂರನೇ ರ್ಯಾಂಕ್ ಬಂತಂತೆ. ಮೂರನೇ ರ್ಯಾಂಕ್ ಎಸ್ ಎಲ್ ಸಿ ಅಲ್ಲಿ.
ಹಾಂ.
आई बस ज्यादा हंसना नहीं, फोटो में आया फोटो में आया ज्यादा हंसा।
अस्सलाम वालेकुम, मैं हूं श्रीनाथपुर से, मेरा नाम ऑफिशियल शाही।
Welcome, send off compulsory ಮಾಡ್ತಾ ಇದ್ವಿ. ಆದರೆ ಈ ವರ್ಷ ಕಾರಣಗಳಿಂದ ಮಾಡೋದಕ್ಕೆ ಸಾಧ್ಯವಾಗಿಲ್ಲ. ಅದಕ್ಕೆ ನಾನು ತುಂಬಾ ವಿಷಾದ ವ್ಯಕ್ತಪಡಿಸುತ್ತೇನೆ. ಸೊ ಆದ್ರೆ ನಮ್ಮ ಕಾಲೇಜ್ ಬಗ್ಗೆ ನಾನು ಜಾಸ್ತಿ ಹೇಳ್ಕೊಂಡ್ರೆ ಅವ್ರು ಹೊಗಳ್ಕೊಳ್ತಾರೆ ಅಂತ ಒಂದು ಇದಾಗತ್ತೆ. ಸೊ ಆದ್ರೆ ನಾನು ಜಾಸ್ತಿ ಹೇಳಕ್ ಹೋಗಿಲ್ಲ. ಏನಂದ್ರೆ ನಮ್ಮ ಕಾಲೇಜು ಇಲ್ಲಿ ನಾವು ಸ್ಥಾಪನೆ ಮಾಡಿ ಎರಡ್ ಸಾವಿರ ಒಂದು ಎರಡ್ ಸಾವಿರ ಎರಡ್ ಸಾವಿರ ಒಂದರಲ್ಲಿ ಓಪನ್ ಮಾಡಿದ್ದು ಪ್ರಾರಂಭಿಸಿದ್ದೇವೆ. ಸೊ ಶ್ರೀನಿವಾಸಪುರ ತಾಲೂಕಲ್ಲೇ ಪ್ರಪ್ರಥಮವಾಗಿ ಖಾಸಗಿ ಸಂಸ್ಥೆಯನ್ನು ಮಾಡಿರ್ತಕ್ಕಂಥ ನಾವೇ ಫಸ್ಟ್. ಇದು ಇದು ಒಂದು ಇದು ಏನು ವಿಷಯ, ದೊಡ್ಡ ವಿಷಯ. ಯಾಕಂದ್ರೆ ಶ್ರೀನಿವಾಸ ತಾಲೂಕಲ್ಲೇ ಖಾಸಗಿ ಸಂಸ್ಥೆ ಮಾಡಿದ್ದು ಯಾರೂ ಇಲ್ಲ. ನಾವು ಆದ್ಮೇಲೆ ಮತ್ತೆ ಭೈರವ ಆಗಲಿ, ಗಂಗೋತ್ರ ಆಗಲಿ, ಇನ್ನೊಂದು ಇನ್ನೊಂದು ಮಾಡ್ಕೊಂಡ್ರು ಅಷ್ಟೇ. ಒಂದು ಎರಡನೇದೇನಂದ್ರೆ ಇಲ್ಲಿ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ಲೆಕ್ಚರರ್ಸ್ ಎರಡೆರಡು ಟೀಮ್ ಮಾಡ್ಕೊಂಡು ಒಂದು ಕಾಲೇಜ್ ಮಾಡಿದ್ದಾರೆ. ಅದು ನಿಮ್ಗೆ ಗೊತ್ತಿರ್ಬೇಕು. ಯಾಕಂದ್ರೆ.